ನಮಸ್ತೆ ಕುಟುಂಬದವರೇ, ಎಚ್ ವೈ ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಹೋಳಿಗೆ, ಅದೇ ರೀ ಒಬ್ಬಟ್ಟು ಅಂತ ಕರೀತಾರಲ್ಲ. ಮತ್ತೇಕೆ ತಡ, ಬನ್ನಿ ಬೇಕಾಗುವ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ. ಮೊದಲಿಗೆ ನಾವಿಲ್ಲಿ ಮೂರು ಕಣ್ಣೆ ಬೆಲ್ಲ ತೊಗೊಂಡಿದ್ದೀವಿ. ನಾವಿಲ್ಲಿ ನಾವಿಲ್ಲಿ ಬಾಕ್ಸ್ ಬೆಲ್ಲ ತೊಗೊಂಡಿದ್ದೀವಿ ಮೂರು. ಅದಾದಮೇಲೆ ನಾವಿಲ್ಲಿ ಈ ಪಾವಿನ ಅಳತೆಯಲ್ಲಿ ಎರಡು ಪಾವು ತೊಗರಿಬೇಳೆ ತೊಗೊಂಡಿದ್ದೀವಿ. ಆನಂತರ ಒಂದು ಪಾವಿನಷ್ಟು ಚಿರೋಟಿ ರವೆ ತೊಗೊಂಡಿದ್ದೀವಿ. ಚಿಟಿಕೆ ಅರಿಶಿಣವನ್ನು ಕೂಡ ತೊಗೊಂಡಿದ್ದೀವಿ. ಆದಮೇಲೆ ಒಂದು ಪಾವನಷ್ಟು ಮೈದಾ ಹಿಟ್ಟನ್ನು ಕೂಡ ನಾವು ತಗೊಂಡಿದ್ವಿ. ಸ್ವಲ್ಪ ಎಣ್ಣೆ ತೊಗೊಂಡಿದ್ವಿ. ಅದಾದಮೇಲೆ ಕುದಿಯೋ ನೀರಿಗೆ ನಾವು ಎರಡರಿಂದ ಮೂರು ಬಾರಿ ತೊಳೆದ್ರಂಥ ತೊಗರಿಬೇಳೆನ ಹಾಕೊಳ್ಳೋಣ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನಾವು ಇದಕ್ಕೆ ಎಣ್ಣೆಯನ್ನು ಕೂಡ ಹಾಕೊಳ್ಳೋಣ. ಉದುರುದ್ರಾಗಿ ಬರುತ್ತೆ ಬೇಳೆ, ಅದಕ್ಕೋಸ್ಕರ. ಅದಾದಮೇಲೆ ನಾವು ಇದಕ್ಕೆ ಚಿಟಿಕೆ ಅರಿಶಿಣವನ್ನು ಹಾಕೊಳ್ಳೋಣ. ಇದು ಕುದೀತಾ ಇರಲಿ, ಅಷ್ಟೊತ್ತಿಗೆ ನಾವು ಹೋಳಿಗೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನಾವಿಲ್ಲಿ ಒಂದು ಕಂಟೈನರ್ಗೆ ಚಿರೋಟಿ ರವೆ, ಮೈದಾ ಹಿಟ್ಟು, ಚಿಟಿಕೆ ಅರಿಶಿಣ ಮತ್ತು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಮಿಕ್ಸ್ ಆದಮೇಲೆ ನಾವು ಮಧ್ಯಕ್ಕೆ ಹೋಲ್ ಮಾಡಿಕೊಂಡು ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡಾದಮೇಲೆ ನಾವು ಇದನ್ನು ಚೆನ್ನಾಗಿ ಅದಾದಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ಇದಕ್ಕೆ ಸಸ್ವಲ್ಪನೇ ನೀರನ್ನ ಹಾಕ್ಕೊಳ್ತಾ ಹೋಗಬೇಕು. ಒಮ್ಮೆಲೆ ಜಾಸ್ತಿ ನೀರು ಹಾಕ್ಕೋಬೇಡಿ, ಸಸ್ವಲ್ಪನೇ ನಾವು ಯಾವ ಥರ ಕಲಿಸ್ತಿದ್ವಲ್ಲ ಅದೇ ಥರನೇ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನೀಟಾಗಿ ಚೆನ್ನಾಗಿ ಇದನ್ನು ನಾವು ಕಲಿಸ್ಬೇಕಾಗುತ್ತೆ. ರವೆ ಎಲ್ಲ ಕಡೆನೂ ನೀರನ್ನ ಇಟ್ಕೋಬೇಕು, ಅದಕ್ಕೋಸ್ಕರ. ರವೆ ಮತ್ತು ಮೈದಾ ಹಿಟ್ಟು ಸೊ ಚೆನ್ನಾಗಿ ಕಲಸಿ ನೋಡ್ಬೋದು. ಕಲಸಿದ ಹಿಟ್ಟೇನೋ ರೆಡಿ ಆಯಿತು. ಇದನ್ನು ಒಂದು ಟೂ ಅವರ್ಸ್ ಅಂತೂ ನೆನೆಯಲು ಬಿಡಬೇಕು. ಈ ಕಡೆ ಬಂದರೆ ನಾವು ಬೇಳೆ ಅಂತೂ ಬೆಂದಾಯಿತು, ನೋಡ್ಬೋದು ನೀವು ಇಲ್ಲಿ ಹಿಚಿಕ್ ನೋಡಿದ್ರೆ ಸ್ವಲ್ಪ ಬೆಂದಿದೆ, ಗಂಡಾಗೆ ಬೆಂದಿರಬೇಕು. ಅದಾದಮೇಲೆ ಮೊಸರು ತಗೊಂಡು ಒಂದು ತಪಾಲಿಗೆ ಇದನ್ನು ಸೋಸ್ಕೊಳ್ಳೋಣ, ಅಂದರೆ ಬಸ್ಕೊಳ್ಳೋಣ. ಈಗ ತಾನೇ ಸೋಸ್ಕೊಂಡ ನೀರನ್ನು ನೀವು ಚೆಲ್ಲಬೇಡಿ, ಅದನ್ನು ಹಾಗೆ ಇಟ್ಕೊಳ್ಳಿ, ಹೋಳಿಗೆ ಸಾರನ್ನ ಮಾಡ್ಬೋದು. ಮುಂಬರುವ ವಿಡಿಯೋದಲ್ಲಿ ನಾವು ಹೋಳಿಗೆ ಸಾರು ರೆಸಿಪಿ ಹೇಗೆ ಮಾಡೋದು ಅಂತಲೂ ಹೇಳ್ಕೊಡ್ತೀವಿ. ಅದಾದಮೇಲೆ ನಾವಿಲ್ಲಿ ಮೂರು ಕಣ್ಣೆ ಏನು ಬೆಲ್ಲ ತಗೊಂಡಿದ್ರೆ ಅದನ್ನು ಪುಡಿ ಮಾಡಿಕೊಂಡು ಈ ಬೇಳೆಗೆ ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ನಾವು ಕುಸ್ಕೋಬೇಕು, ನೀರೇನೋ ಹಾಕೋಕ್ಕೋಗ್ಬಾರ್ದು, ಇದನ್ನೇ ನೀಟಾಗಿ ಕುಸ್ಕೋಬೇಕು. ಇದೇ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಅಂಥೇಳಿ. ಬೆಲ್ಲದ ರಸ ಮತ್ತು ಬೇಳೆ ನೋಡ್ಬೋದು ಎಷ್ಟು ಘಮ ಘಮ ಅಂತ ಬರ್ತಿದೆ. ಅದಕ್ಕೆ ನಾವು ಒಣಶುಂಠಿ ಪುಡಿ ಮತ್ತು ಏಲಕ್ಕಿ ಪುಡಿನ ಮಿಕ್ಸ್ ಮಾಡಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಬೋದು ಇನ್ನೇನು ಹಾಗೇ ಹೋಯಿತು ಇದು. ಇದು ಬಿ ಸ್ವಲ್ಪ ಬಿಸಿ ಬಿಸಿ ಇರ್ತದಂಗೆ ನಾವು ಮಿಕ್ಸಿ ಇಟ್ಕೋಬೇಕು, ಇಲ್ಲ ಅಂತ ಹೇಳಿದರೆ ಹೂರಣ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಬನ್ನಿ ಮಿಕ್ಸಿ ಇಟ್ಕೊಳ್ಳೋಣ. ನೋಡ್ಬೋದು ಈ ಥರ ಬಿಸಿ ಬಿಸಿ ಇದೆ. ಒಂದು ಚಮಚದ ಸಹಾಯದಿಂದ ಸ್ವಲ್ಪ ಹೂರಣ ಹೂರಣ ಇರೋದ್ರಿಂದ ಮತ್ತೆ ನಾವು ಇದನ್ನು ನೋಡಿಕೊಂಡು ಮಿಕ್ಸಿ ಇಟ್ಕೋಬೇಕು, ನೀರೇನು ಹಾಕೋಕ್ಕೋಗ್ಬಾರ್ದು.
ಕಣಕ ಏನೋ ತಯಾರಾಯಿತು ಬೇಳೆ ಬೆಲ್ಲದ್ದು. ಇದನ್ನು ನಾವು ಒಂದು ಮಿಕ್ಸಿ ಜಾರ್ನಿಂದ ಮತ್ತೊಂದು ಕಂಟೈನರ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಇದೇ ಥರನೇ ಉಳಿದಿರೋಂತಹ ಬೇಳೆ ಬೆಲ್ಲದ ಮಿಶ್ರಣವನ್ನು ಕೂಡ ಈ ಥರ ಮಿಕ್ಸಿಗೆ ಇಟ್ಕೊಂಡು ನಾವು ಇದನ್ನು ಹಾಕ್ಕೊಳ್ಬೋದು. ನೋಡಿ ಎಷ್ಟು ಬಿಸಿ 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 ಇದೆ. ಅದಾದಮೇಲೆ ನೋಡ್ಬೋದು ಇಲ್ಲಿ ಸ್ವಲ್ಪ ಹೊತ್ತು ಬಿಟ್ಟು ನಾವು ಹೋಳಿಗೆ ತಟ್ಟಕ್ಕೆ ಶುರು ಮಾಡೋಣ ಅಂಥೇಳಿ ಸ್ಟಾರ್ಟ್ ಮಾಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿಲಿ ಇರಬೇಕು, ಉಂಡೆ ಕಟ್ಟುವ ಕನ್ಸಿಸ್ಟೆನ್ಸಿಲಿ ಇದ್ದರೆ ಚೆನ್ನಾಗಿರುತ್ತೆ. ಅದಾದಮೇಲೆ ಈ ಕಡೆ ಎರಡವರು ಏನು ಆವಾಗಲೇ ಕಲಸಿಟ್ಟಿದ್ವಲ್ವ, ಇದು ಕೂಡ ಸಟ್ಟಾಗಿದೆ ಹಿಟ್ಟು. ಈ ಕಡೆ ಬಂದರೆ ಸ್ವಲ್ಪ ಹೊತ್ತು ಬಿಟ್ಟು ನಾವಿಲ್ಲಿ ಉಂಡೆಯನ್ನು ಕಟ್ತಾ ಇದ್ದೀವಿ. ಹೂರಣ ಏನು ಈಗಷ್ಟೇ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಒಂದೇ ಸತಿನೂ ಮಾಡ್ಬೋದು ಅಥವಾ ಒಮ್ಮೆಲೇನೂ ಅಷ್ಟು ಉಂಡೆ ಕಟ್ಟಿ ಇಟ್ಕೋಬೋದು. ನಾವಿಲ್ಲಿ ಒಮ್ಮೆಲೆ ಎಲ್ಲ ಉಂಡೆನೂ ಕಟ್ಟಿ ಇಟ್ಕೊಳ್ತಾ ಇದ್ದೀವಿ. ನೋಡ್ಬೋದು ನೀವಿಲ್ಲಿ ಈ ಥರ ಚಿಕ್ಕ ಚಿಕ್ಕದಾಗಿ ನಾವು ಹೂರಣದಲ್ಲಿ ಉಂಡೆಯನ್ನು ಕಟ್ಟಿಟ್ಕೊಳ್ಳೋಣ. ಸುಮಾರು ಉಂಡೆ ಆಯಿತು, ಎಷ್ಟೊಂದು ಉಂಡೆ ಆಗಿದೆ ನೋಡ್ಬೋದು ನೀವು. ಇದು ಬೇಗನೆ ಹೋಳಿಗೆ ತಟ್ಟಕ್ಕೆ ಈಸಿ ಆಗುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ಏನು ಹಿಟ್ಟು ಕಲಸಿದ್ವಲ್ಲ ಅದಕ್ಕೆ ಅಂಗೈಗೆ ಸ್ವಲ್ಪ ಒಳ್ಳೆಣ್ಣೆನ ಹಚ್ಕೊಂಡು ಈ ಥರ ಕಣಕಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನ ತೊಗೊಳ್ಳೋಣ. ಅದಾದಮೇಲೆ ಮಧ್ಯ ಸ್ಟಫಿಂಗಿಗೆ ಏನು ಹೂರಣದ ಬೇಳೆ ಹೂರಣ ಮಾಡ್ಕೊಂಡಿದ್ದೀವಲ್ಲ ಅದರದ್ದು ಈ ಥರ ತುಂಬಿ ನೀಟಾಗಿ ಈ ಥರ ಎರಡು ಕೈಗೂ ಎಣ್ಣೆ ಹಚ್ಕೊಂಡು ತುಂಬಿಕೊಂಡು ಕವರ್ ಮಾಡ್ಕೋಬೇಕು. ಅದಾದಮೇಲೆ ಒಂದು ಎಣ್ಣೆ ಕವರ್ಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ನಾವು ಕೈಯಲ್ಲೂ ತಟ್ಬೋದು, ಇಲ್ಲ ಅಂತ ಹೇಳಿದರೆ ಕೊಳಪೆ ಸಹಾಯದಿಂದನೂ ಕೂಡ ತಟ್ಬೋದು. ಈ ಲಟ್ಟಣಿಗೆ ನೀವು ಸ್ವಲ್ಪ ಎಣ್ಣೆ ಹಚ್ಕೊಳ್ಬೇಕಾಗುತ್ತೆ. ಕೆಳಗಡೆ ನೀವು ಪೇಪರ್ ಇಟ್ಟರೆ ಬೇಗ ತಿರುಗುತ್ತೆ, ಅದಕ್ಕೋಸ್ಕರ ನಾವು ಕೆಳಗಡೆ ಎಣ್ಣೆ ಕವರ್ ಕೆಳಗಡೆ ಪೇಪರ್ನ ಕೂಡ ಇಟ್ಟಿದ್ದೀವಿ. ಈ ಥರ ನೀಟಾಗಿ ದುಂಡು ಶೇಪಲ್ಲಿ ನಾವು ಹೋಳಿಗೆನ ಉತ್ಕೋಬೇಕು. ಕೆಲವರು ತಟ್ತಾರೆ, ಕೆಲವರು ಉತ್ತಾರೆ. ಎಕ್ಸ್ಪೀರಿಯನ್ಸ್ ಇತ್ತಂದರೆ ನೀವು ತಟ್ಲೂಬೋದು, ಉದ್ಲೂಬೋದು. ನಾವಿಲ್ಲಿ ಉತ್ತಾ ಇದ್ದೀವಿ. ಅದಾದಮೇಲೆ ಇದು ಇನ್ನೇನು ರೆಡಿ ಆಯಿತು. ಆ ಕಡೆ ನಾವು ಹೋಳಿಗೆ ಹಂಚನ್ನು ಕೂಡ ಕಾಯಲು ಇಟ್ಟಿದ್ವಿ. ಆ ಹಂಚಿಗೆ ನಾವು ತಟ್ಟಿದಂತಹ ಈ ಹೋಳಿಗೆಯನ್ನು ಸ್ವಲ್ಪ ಊಪ್ಕೊಂಡು ಈ ಥರ ಕೆಳಗಡೆ ಸ್ವಲ್ಪ ಎಣ್ಣೆ ಹಾಕಿ ಹೋಳಿಗೆಯನ್ನು ಏನು ತಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಅದು ಸ್ವಲ್ಪ ಬೇಯ್ತರಲಿ. ನಾವಿಲ್ಲಿ ಸ್ವಲ್ಪ ಹಿಟ್ಟನ್ನ ತೊಗೊಂಡು ಮತ್ತೊಂದು ಹೋಳಿಗೆ ರೆಡಿ ಮಾಡ್ಕೊಳ್ಳೋಣ. ಇದನ್ನು ಕೂಡ ನಾವು ಹಿಟ್ಟನ್ನ ಸ್ವಲ್ಪ ದುಂಡಿಗೆ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಚ್ಕೋಬೇಕು ಕೈಗೆ, ಆಗಲೇ ಹೇಳಿದಂತೆ. ಅದಾದಮೇಲೆ ನಾವು ಹೂರಣವನ್ನು ತುಂಬೋಣ. ಮಧ್ಯಕ್ಕೆ ಇಟ್ಟು ನೀಟಾಗಿ ಈ ಥರ ನಾವು ಹೇಗೆ ಮೋದಕ ಮಾಡ್ತೀವಲ್ಲ ಅದೇ ಥರನೇ ಒಳಗೆ ಒಳಗಡೆ ಹೂರ್ಣನ ತುಂಬಿಕೊಂಡು ನೀಟಾಗಿ ಸುತ್ತಲೂ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆದ ಹಿಟ್ಟನ್ನ ಈ ಥರ ಮಾಡ್ಕೋಬೇಕು. ಆಮೇಲೆ ಈ ಕಡೆ ಬೆಂದಾಗಿದೆ, ಮೇಲ್ ಕೆಳಮುಖ ಬೆಂದಾಯಿತು, ಅದಕ್ಕೋಸ್ಕರ ಮೇಲ್ಮುಖಕ್ಕೆ ನಾವು ಸ್ವಲ್ಪ ಎಣ್ಣೆ ಹಚ್ಚಿ ಅದನ್ನು ಕೂಡ ತಿರುವಾಕೋಣ. ಇದು ಕೂಡ ಸ್ವಲ್ಪ ಬೇಯ್ತಾರಲ್ಲ, ಅಷ್ಟರೊಳಗೆ ನಾವು ಈಗ ಏನು ತುಂಬ್ಕೊಂಡಿದ್ದೀವಲ್ಲ ಅದಕ್ಕೆ ಹೋಳಿಗೆನ ಉತ್ಕೊಳ್ಳೋಣ ಬನ್ನಿ. ಈ ಥರ ನೀವು ಉತ್ಕೋಬೇಕು. ಇದನ್ನು ಕೂಡ ನಾವು ಸ್ವಲ್ಪ ರೌಂಡ್ ಶೇಪಲ್ಲಿ ಮಾಡ್ಕೋಬೇಕು. ಸ್ವಲ್ಪ ಪೇಷನ್ಸ್ ಇರಬೇಕು ಹೋಳಿಗೆ ಮಾಡಬೇಕು ಅಂತ ಹೇಳಿದರೆ. ಹರಿಬರಲ್ಲಿ ಮಾಡ್ತೀವಿ ಅಂದರೆ ಆಗಲ್ಲ, ಅದಕ್ಕೋಸ್ಕರ ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ವೀಕ್ಷಿಸ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮಗೆ ವೆಜ್ಜಲ್ಲಿ ಏನಾದರೂ ರೆಸಿಪೀಸ್ ಬೇಕು ಅಂದರೆ ಅದನ್ನು ಕೂಡ ಕಮೆಂಟ್ನ ಮೂಲಕ ತಿಳಿಸಿ. ಇನ್ನೇನು ಈ ಹೋಳಿಗೆ ತಯಾರಾಗೇ ಹೋಯಿತು. ಇದನ್ನು ಒಂದು ತಟ್ಟೆಗೆ ಎತ್ತಿಟ್ಕೊಳ್ಳೋಣ. ಇನ್ನೊಂದು ಹೋಳಿಗೆಯನ್ನು ಕೂಡ ನಾವು ಬೇಯಿಸ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೋಬೇಕು. ಅದಾದಮೇಲೆ ನಾವು ಈಗ ತಾನೇ ಉದ್ರಿರೋಂಥ ಹೋಳಿಗೆನ ಹಾಕ್ಕೊಳ್ಳೋಣ. ಇದನ್ನು ಕೂಡ ಬೇಯಿಸ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಇರಲಿ. ಈಗ ಕೆಳಮುಖ ಬೆಂದಾಯಿತು. ಅದಾದಮೇಲೆ ತಿರುವಾಕೋಣ. ನೋಡ್ಬೋದು, ಇದು ಕೂಡ ಇನ್ನೇನು ತಯಾರಾಗೇ ಹೋಯಿತು ಸ್ನೇಹಿತರೆ. ನಾವು ಸುಮಾರು ಹೋಳಿಗೆನ ಮಾಡ್ಬೋದು ಒಂದೊಂದೇ ಈ ಥರ. ನೋಡಿದ್ರಲ್ಲ, ಬಿಸಿ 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 ಹೋಳಿಗೆ ತಯಾರಾಗೇ ಹೋಯಿತು. ಹೋಳಿಗೆನ ಸವಿಲು ಸಿದ್ಧವಾಯಿತು. ಹೋಳಿಗೆ ಜೊತೆಗೆ ಬಾಳೆಹಣ್ಣಿನ ಸೀಕರಣೆ ಹೇಗೆ ಮಾಡೋದು ಅಂತ ನೋಡುವ. ನಾವಿಲ್ಲಿ ಮುಕ್ಕಾಲು ಲೋಟದಷ್ಟು ಕಾಸಿರೋ ಹಾಲು ತೊಗೊಂಡಿದ್ವಿ. ಅದಾದಮೇಲೆ ಕಾಲು ಬಟ್ಲಷ್ಟು ಹುರ್ಗಡ್ಲೆ ತೊಗೊಂಡಿದ್ವಿ. ಅದಾದಮೇಲೆ ಮೂರು ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ವಿ. ಒಂದೇ ಒಂದು ಏಲಕ್ಕಿ ತೊಗೊಂಡಿದ್ವಿ. ಎಂಟು ಬಾಳೆಹಣ್ಣು ತೊಗೊಂಡಿದ್ವಿ. ಅದಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಹುರ್ಗಡ್ಲೆ ಹಾಕ್ಕೊಳ್ಳೋಣ. ಆಮೇಲೆ ಒಂದು ಏಲಕ್ಕಿ ಹಾಕ್ಕೊಳ್ಳೋಣ. ಆಮೇಲೆ ಸಕ್ಕರೆ ಹಾಕ್ಕೊಳ್ಳೋಣ. ಇದನ್ನು ನಾವು ಮಿಕ್ಸಿಯಲ್ಲಿ ಹಿಡ್ಕೊಳ್ಳೋಣ ಬನ್ನಿ. ಇದು ಸಣ್ಣಗೆ ನುಣ್ಣಗೆ ಪುಡಿ ಆಗಬೇಕು. ಇದು ಇನ್ನೂ ಸ್ವಲ್ಪ ಪುಡಿ ಆಗಬೇಕು. ಬನ್ನಿ ಮತ್ತೊಂದು ಸತಿ ಪುಡಿ ಮಾಡ್ಕೊಳ್ಳೋಣ. ಇದೇನು ತಯಾರಾಗೇ ಹೋಯಿತು ಸ್ನೇಹಿತರೆ. ನಂತರ ನಾವು ಒಂದು ಜಾಮೂನ್ ಬಟ್ಲಲ್ಲಿ ಈ ಥರ ದುಂಡು ದುಂಡಿಗೆ ಬಾಳೆಹಣ್ಣನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಇದು ಕೂಡ ತಯಾರಾಗಾಯಿತು. ಒಂದು ಪಾತ್ರೆಗೆ ನಾವು ಈಗ ತಾನೇ ಕಟ್ ಮಾಡಿರೋಂಥ ಬಾಳೆಹಣ್ಣು ಹಾಕೊಳ್ಳೋಣ. ಅದಾದಮೇಲೆ ಇದನ್ನ ಸ್ವಲ್ಪ ಹಿಚ್ಚಕ್ಬೇಕು. ಅದಾದ ಅದಕ್ಕಿಂತ ಮುಂಚೆ ನಾವು ಇದಕ್ಕೆ ಈಗ ತಾನೇ ತಗೊಂಡಿದ್ವಲ್ವ ಮುಕ್ಕಾಲು ಲೋಟದಷ್ಟು ಹಾಲನ್ನ ಸಸ್ವಲ್ಪನೇ ಹಾಕ್ಕೊಂಡು ಈ ಥರ ಬಾಳೆಹಣ್ಣನ್ನು ಕಿವುಚಿ, ಅದಾದಮೇಲೆ ನಾವಿಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಏನು ಪುಡಿ ಮಾಡ್ಕೊಂಡಲ್ವ ಈಗ ತಾನೇ ಸಕ್ಕರೆ ಮತ್ತು ಹುರ್ಗಡ್ಲೆ ಮತ್ತು ಒಂದು ಏಲಕ್ಕಿ ಪುಡಿ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ನಾವು ಜಾಸ್ತಿ ಅಮೌಂಟಲ್ಲಿ ಮಾಡ್ತೇವೆ ಅಂದರೆ ಅದಷ್ಟು ಬೇಕಾಗುತ್ತೆ. ನಾವಿಲ್ಲಿ ಒಂದು ಎಂಟು ಬಾಳೆಹಣ್ಣು ತಗೊಂಡ್ರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ವಿ. ಅದಾದಮೇಲೆ ನೋಡ್ಬೋದು ಸೀಕರಣೆ ಕೂಡ ತಯಾರಾಗೇ ಹೋಯಿತು. ಬಿಸಿ ಬಿಸಿ ಹೋಳಿಗೆ ಒಬ್ಬಟ್ಟಿನ ಜೊತೆಗೆ ಬಾಳೆಹಣ್ಣಿನ ಸೀಕರಣಿ ಸವಿಯಲು ಸಿದ್ಧವಾಗಿದೆ ಸ್ನೇಹಿತರೆ. ಮತ್ತೆ ತಡ, ನೀವು ಕೂಡ ಮನೇಲಿ ಟ್ರೈ ಮಾಡಿ. ಈ ರೆಸಿಪಿ ಹೇಗೆ ಬಂದಿತ್ತು ಅಂತ ಕಮೆಂಟ್ನ ಮೂಲಕ ತಿಳಿಸಿ. ಮತ್ತೆ ನಿಮ್ಮ ಮುಂದೆ ಹೊಸ ರೆಸಿಪಿಯೊಂದಿಗೆ ಬರುತ್ತೀವಿ. ಅಲ್ಲಿವರೆಗೂ ನಮ್ಮನ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ.